ಗೊತ್ತೇ ಬಿಡ್ತು, ಡಾಕ್ಟ್ರ್ ಎಲ್ಲಿ ಬಂದಾರ ಏನು? ಕೆಲಸ ಜಗ್ಗೈತಿ, ವರ್ಷವು ಪರ್ಸವು. ಲೇಟ್ ಆತ್, ಲೇಟ್ ಆತ್. ಡಾಕ್ಟ್ರ್ ಯಾಕ ಬಂದಿಲ್ಲ ಇನ್ನ? ನಮಸ್ಕಾರ ಸರ್.
ನಮಸ್ಕಾರ. ಸಿದ್ಲಿಂಗ, ಜಲ್ದಿ ಬಾರ ಇಲ್ಲಿ.
ಸರ, ಬಂದೆ ಸರ್, ಇಲ್ಲೇ ವರ್ಷಕತ್ತೀನ್ರಿ.
ಸರಿ ಸರಿ, ಜಲ್ದಿ ತೋರ್ಸು, ಪೇಷಂಟ್ಗಳು ಬರ್ತಾರ.
ಹಾ, ಆಯ್ತು ಸರ್.
ತಡಿ ತಡಿ, ಸೀದಾ ನಡೀಲಿ, ಹಂಗೆ ಯಾಕೆ ನಡೀತಿ? ಏ, ಹಂಗೆ ನಡೀತಿದೆ? ಡಾಕ್ಟರ್ ತಗೊಂಟಿ ಸ್ವಲ್ಪ ಚೊಲತ್ನಿಗಿರ ಬಾ ಈಗರ. ಡಾಕ್ಟರ್ ಅದಾರ, ಬಾ, ಸೀದಾ ಬಾ ಸ್ವಲ್ಪ. ನಮಸ್ಕಾರ ರೀ ಸರ್.
ನಮಸ್ಕಾರ, ಬರ್ರಿ.
ಏ, ಕೈ ಬಿಡು, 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 ದೂರ ಸರ್, ದೂರ ಸರ್. ಈ ಪೇಷಂಟ್ ನಿನ್ಗೆ ಏನಾಗಬೇಕು?
ನಮ್ ತಮ್ಮ ರೀ.
ತಮ್ಮ? ಹಾ ಹಾ, ಇಲ್ಲಿ ಕೂತ್ಕೊಳ್ಳು. ಬಾ ಬಾ, ಇಲ್ಲಿ ಕುಂದ್ರ ಬಾ. ಡಾಕ್ಟರ್ ಬಂದು ಈಗ ಚೆಕ್ ಮಾಡ್ತಾರೆ ನೀನು.
ಹೇಳ್ರಿ, ಪೇಷಂಟ್ ಏನಾಗೈತೆ?
ಏನಂತ ಹೇಳಿ ಸರ್, ಇತ್ತೀಚೆಗೆ ವಿಚಿತ್ರ ವಿಚಿತ್ರ ಮಾಡ್ತಾನ.
ಅವನ್ ಹೇಳಕ್ ಒಂದ ಎರಡ ಒಂದು ತಿಳಿವಲ್ದು.
ಹ್ಮ್.
ಏನೋ ಸ್ವಲ್ಪ ಚೆಕ್ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ ಸರ್.
ಸಿದ್ಲಿಂಗ, ಪೇಷಂಟ್ ಮಲಗ್ಸು.
Okay sir. ಏಯ್, ಡಾಕ್ಟರ್ ಬರ್ತಾರೆ, ಈ ಚೆಕ್ ಮಾಡ್ತಾರೆ ಮಕ್ಕ. ಏಯ್, ನಿಮ್ ತಮ್ಮ ಒಟ್ಟ ಮಲ್ಕವಲ್ಲ.
ಮಕ್ಕಳಲ್ಲ?
ಏಯ್, ಮಕ್ಕಳು ಬಾರಪ್ಪ, ಮನ್ಸ್ ಬಾ, ಡಾಕ್ಟರ್ ಬರ್ತಾರೆ ಈಗ.
ಹೌದಾ, ಮಕ್ಕಳಲ್ಲ? ಚೆನ್ನು, ಡಾಕ್ಟರ್ ಬರ್ತಾರ, ಸ್ವಲ್ಪ ಮಕ್ಕಳಪ್ಪ. ಏನ್ ಕರ್ಮಪ್ಪ ನಂದು. ಮಕ್ಕಳು ಹೇಳಿದ ಮಾತು ಕೇಳ. ಹೋಗ್ಲಿ ಮಕ್ಕಂತೆ. ಏ ತಗ. ಈಗ ಮಕ್ಕಂತೆ. ಹಾ ಹಾ.
ಸರ, ಪೇಷಂಟ್ ರೆಡಿ ಮಾಡ್ಬರ್ರಿ ಚೆಕ್ನ.
ಹಾ. ಏನಾಗೈತೆ?
ಸ್ವಲ್ಪ ದಿನದಿಂದ ಒಂಥರ ಆಗ್ತೈತ್ರಿ.
ಹೌದಾ? ಒಂಥರ ಅಂದ್ರೆ ಏನಾಗ್ತೈತೆ?
ಒಂದ್ ಹೆಂಗೆಂಗೋ ಆಗ್ತೈತಿ.
ಸಿದ್ಲಿಂಗ, ಇದು ಆ ಪೇಷಂಟು?
ಪೇಷಂಟ್ ಆಸ್ಪತ್ರೆ ಒಳಗ್ ಬಂದಾಗ ಗೊತ್ತಾಯ್ತ್ರಿ ಸರ್, ಇದು ಆ ಪೇಷಂಟ್ ಅಂತ.
ಸಿದ್ಲಿಂಗ, ಏನದು ವಿಚಿತ್ರ ಪೇಷಂಟು?
ಸರ್, ಅವ್ರ ಅಣ್ಣ ಕರೆದು ಬರ್ತಾನೆ ತಡ್ರಿ. ಡಾಕ್ಟರ್ ಕರೆದಿರ್ತಾರೆ, ಬರ್ರಿ.
ಹೌದ್ರಿ, ಬನ್ನಿ. ಏನ್ ಸರ್ ಕರೆದ್ರೆ?
ಇದಕ್ಕಿಂತ ಮುಂಚೆ ನೀವು ಇದು ಎಲ್ಲಾದ್ರೂ ಹೊರಗೆ ಕಳಿಸಿದ್ರ?
ಇಲ್ಲ ಸರ್, ನಾನು ದುಡಿಯಾಕ ಬಹಳ ದಿನ ಬೇರೆ ಕಡೆ ಹೋಗಿದ್ದೆ. ಬಂದಿಂದ ನೋಡ್ತೀವ್ರಿ, ಈ ರೀತಿ ಆಡಕತ್ತಾನ.
ನೀವು ಬೇರೆಯವ್ರಿಗೆ ಹೋಗಿದ್ರಲ್ಲ, ನಾ ಹೇಳಿದ್ದೆಲ್ಲ ಗೊತ್ತಾಯ್ತಲ್ಲ ಈಗ. ಆದಷ್ಟು ನಾನು ಹೇಳಿದಂಗೆ ನಡ್ಕೋಬೇಕು, ಇಲ್ಲಪ್ಪ ಅಂದ್ರೆ ಬಹಳ ವ್ಯತ್ಯಾಸ ಆಗ್ತೈತೆ. ಇವ್ರನ್ನ ಬೇರೆ ಕಡೆ ಕರ್ಕೊಂಡು ತೋರ್ಸ್ರಿ.
ಡಾಕ್ಟರ್ ಹೇಳಿದ್ ಗೊತ್ತಾಯ್ತಾ? ಈ ಪೇಷಂಟ್ ಬೇರೆ ಕಡೆ ಕರ್ಕೊಂಡು ಹೋಗಿ ತೋರ್ಸು.
ಡಾಕ್ಟ್ರೇ, ಡಾಕ್ಟ್ರೇ, ಡಾಕ್ಟ್ರೇ!
ಏನಪ್ಪಾ, ಏನಾಗೈತೆ?
ಸ್ವಲ್ಪ ಬೇದಿ ಆಯ್ತು ಬಿಡತ್ರಿ.
ಬೇರೆ ಐತಿ?
ಅಯ್ಯೋ ಯಪ್ಪ, ತಿನ್ನೋದಿರ್ಲೋ ಸತ್ತಡೋರ ಮಪ್ಪ. ಅಯ್ಯೋ, ತೆಗೆದು ಹೋಗ್ಬೇಕದ. ಅಯ್ಯೋ ಡಾಕ್ಟರ್ ಇದಾರಪ್ಪ.
ಡಾಕ್ಟರ್ ಅದರ್ರಿ. ಬೇರೆ ನೀರ್ನಂಗ ಆಗತ್ತಾ, ಏನ್ ಗಟ್ಟಿ ಆಗತ್ತಾ, ಪಟ ಆಗತ್ತಾ?
ಅಯ್ಯೋ
ಆಗುತ್ತಾ ಒಂದ್ಸಲ ಹೋಗಿ ತಮ್ಮ ನೋಡ್ಕೊಂಬರ್ರಿ.
ಅಯ್ಯೋ, ಏನ್ ಹುಡುಗಿ ಬರ್ತಾರ್ರಿ ಡಾಕ್ಟರ್ ಬರ್ಲಿ ಕರ್ರಿ. ಪಟ ಟಟ ಸೈಕಲ್ ಬಿಡು ಹೊರದಾಗ ಆತದ. ಎಷ್ಟು ಕಿತ್ತದ ಗೊತ್ತಿಲ್ಲ, ಹಳಿದ ಆತದು. ಎಲ್ಲಿ ನೋಡಿ ಸಹಿತ ಆ ಕರ್ರ ಕರ್ರ ಸಾಕ ಯಪ್ಪಾ, ಸಾಕಾಗೆ
ಹಾ ಹಾ, ನಿಧಾನ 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 ನಿಧಾನ. ಹಾ, ಕೂಡ್ರಿ, ಡಾಕ್ಟರ್ ಬರ್ರಿ, ತೋರಿಸ್ತೀನಿ.
ಯಪ್ಪಾ.
ತಮ್ಮ ಸ್ವಲ್ಪ ಕೂಡ್ಸು, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ಆಯ್ತಾಯ್ತು, ಕೂಡು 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 ಕೂಡು.
ಎಲ್ಲಿ ಕುಡ್ಕಪ್ಪ, ಇಲ್ಲೇ ಕೂಡ, ಅಯ್ಯೋ ಅಬ್ಬಬ್ಬಾ. ಬಡ ಬಡ.
ತಮ್ಮ, ಇದೇನು ಸಣ್ಣ ಪ್ರಮಾಣದಾಗ ಇಲ್ಲ. 10 HP motor ಹಿಟ್ಟು ನೀರು ಹೊಡೆದ್ರೆ ಹೆಂಗ್ ಐತೆ ಹಂಗಾಗೈತೆ. ಅದಕ್ಕ ಇದಕ್ ಒಳಗ ಇನ್ಫೆಕ್ಷನ್ ಆಗೈತೆ, ಇನ್ಫೆಕ್ಷನ್. ಸ್ವಲ್ಪ ಡಾಕ್ಟರ್ ಬಂದ್ರೆ ಟ್ರೀಟ್ಮೆಂಟ್ ಮಾಡ್ತಾನ.
ಮೊದಲು ಕರಿಯಪ್ಪ, ಕರಿಯೋ.
ಹಾ, ಬರ್ತಾರೆ ಬರ್ತಾರೆ ಬರ್ತಾರೆ.
ಸಿದ್ಲಿಂಗ, ಪೇಷಂಟ್ ಒಳಗ್ ಕಳ್ಸು.
ಓ ಸರ್. ಹಾ ಸರ್, ಕಳ್ಸಿ ಒಳಗ. ಸರ, 10 HP motor ನೀರ್ ಹೆಂಗ್ ಒಗಿದೈತೆ ಹಂಗ ಒಗಿತೈತೆ ಆ ಪೇಷಂಟಿಗೆ ಹಿಂದ.
ಹಾ, ಹೌದಾ?
ಸರ್, ಅದು ಹೆಂಗ್ ಬಂದ್ ಮಾಡ್ತೀರಿ ನಿಮಗ್ ಗೊತ್ತ ನೋಡ್ರಿ ಅದು.
ಆಯ್ತಾಯ್ತು, ಏನೊಂದು ಮಾಡಮ್ಮ.
ಸರ್, ಡಾಕ್ಟರ್ ಬಂದಾರ, ಮಾಡ್ತಾರ ಚೆಕ್ ಒಳಗ.
ಏ ಬಡ ಕರಿಯಪ್ಪ ಡಾಕ್ಟರ್.
ಬರ್ರಿ.
ಅಯ್ಯೋ,
ಎತ್ತಪ್ಪ, ಎತ್ತು ಎತ್ತ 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 ಎತ್ತ.
ಅಯ್ಯೋ, ಅಮ್ಮ, ಅಯ್ಯೋ
ಕೆಳಗಿಳಿಸ ಕೆಳಗಿಳಿಸ. ಹಾ ಸರ, ಪೇಷಂಟ್ ಬೆಡ್ಗೆ ಹಾಕಿನಿ, ಬರ್ರಿ.
ಹಾ ಹಾ, ಬಂದೆ. ಏನಾಗೈತಪ್ಪ, ಏನಾಗೈತೆ?
ಡಾಕ್ಟ್ರೇ, ಏನ್ ಹೇಳ್ಬೇಕ್ರಿ ಡಾಕ್ಟ್ರೇ, ಏನ್ ಹೇಳ್ರಿ, ಇದ್ರಿಂದ ಬೆಳತಾರ ಕಿತ್ತದ ಕಿತ್ತದ ಮಾಡ್ತದ್ರಿ, ಮತ್ತೆ ಬಂದ್ರಿ ಯಪ್ಪ.
ಸಿದ್ಲಿಂಗ, ಹಿಂದಿಲಿಂದ ಏನ್ ಕಿತ್ತೋ? ನೀ ಹೇಳ್ದಂಗ ಫಾಸ್ಟ್ ಐತೆ, ಬೇದಿ ಬಾಳ ಆಗ್ತೈತ್ರಿ,
ಹೌದ್ರಿ, ಆಗ್ತೈತ್ರಿ.
ಬೇದಿ ಆಗ್ತೈತಿ. ಅದನ್ನ ಯಾಕೆ ನೀವು ತಲೆಗೆ ಹಚ್ಕೊಂತೀರಿ?
ಹಾ
ನೀವು ಚಿಂತೆ ಮಾಡ್ಬೇಡ್ರಿ, ತಲೆಗೆ ಹಚ್ಕೊಳಕ್ ಹೋಗ್ಬೇಡ್ರಿ.
ಹೌದ್ರಿ ಡಾಕ್ಟ್ರೆ, ನಾನ್ ಯಾಕೆ ತೆರಿಗೆ ಚಲ್ರಿ, ಬೇದಿ ನಿಂತು ಸಾಕಾಗೈತ್ರಿ ಅಪ್ಪ. ಡಾಕ್ಟ್ರೆ, ಬೇಗ ಬಂದ್ ಮಾಡ್ರಿಪ್ಪ, ಬಂದ್ ಮಾಡ್ರಿ.
ಸಿದ್ಲಿಂಗ, ಇದು ಔಷಧ ಗುಳಿಗೆ ಕಮ್ಮಿ ಆಗೋದಲ್ಲ ಬಿಡಪ್ಪ. ಇದು ಒಂದು ಕೆಲಸ ಮಾಡು, ಒಂದು ಗೇಣ ಕೆಂಪು ಪಟ್ಟಿ ತಗ, ಅದ್ರಿಂದ ಬೀಸಕ್ಕೆ ಹಚ್ಬಿಡು. ಕೆಂಪು ಪಟ್ಟಿ ತಗೊಂಡು ಆಟೋಮೆಟಿಕ್ ಬೇದಿ ಕಮ್ಮಿ ಆಗ್ತೈತೆ.
ಅಲ್ಲಿ ಡಾಕ್ಟರ್ ಸಾಹೇಬ್ರ, ಔಷಧಿ ಗುಳಿಗೆ ನಿಲ್ಲಾರಂತದ ಬೇದಿ ಬರೀ ಕ್ಯಾಂಪ್ ಬಾಟಿ ಬೀಸಿದ್ರೆ ನಿಂದಿರ್ತದೆ.
ಅಯ್ಯೋ ಸಿದ್ಲಿಂಗ, ಕೆಂಪು ಪಟ್ಟಿ ಬೀಸಿದ್ರೆ ಒಂದ್ ದೊಡ್ಡ ರೈಲ ನಿಂದಿರ್ತೈತೆ ರೈಲ್ವೆ ಸ್ಟೇಷನ್. ಇದು ಯಾವ ಮಹಾಬೇದಿ ಕಣ. ಕೆಂಪು ಪಟ್ಟಿ ತಗೊಂಡು ಇಂದ ಬೀಸು, ಅರ್ಥ ಆಯ್ತಾ? ಅಬಾಬಾಬಾಬಾಬಾ, ಎಂತ ಪೇಷಂಟ್ ಅಪ್ಪ! ನನ್ನ ಸರ್ವಿಸ್ನಾಗ ಇಂಥ ಪೇಷಂಟ್ ನೋಡಿಲ್ಲ ನಾನು. ಅಬ್ಬಾಬಾಬಾ.
ಏ ತಮ್ಮ, ಕೆಳ ಕೈಯ ಕೆತ್ತಿಯಂಬ ರೂಮ್ನಾಗ ನಾ ಕೆಂಪಾಟಿ ತರ್ತೀನಿ. ಆ.
ಏನಪ್ಪ, ಹೆಂಗದನಪ್ಪ, ಆರಾಮಾಗ್ಯಾನ?
ಸ್ವಲ್ಪ ಗುಣ ಆಗೈತ್ರಿ. ಏನು ಔಷಧಿ ಗಿಷಧಿ ಬರ್ಕೊಟ್ರೇನ್ರಿ?
ಔಷಧಿ ಬರೀಬೇಕಾ?
ಹ್ಞೂ ರೀ.
ನಮ್ ಕಂಪೌಂಡರ್ ಏನ್ ಮಾಡೋದೆಲ್ಲ ಮಾಡ್ಯಾನ.
ಹ್ಞೂ.
ಸ್ವಲ್ಪ ಪತ್ತೆ ಮಾಡಿಸ್ಬಿಡ್ರಿ, ಎಲ್ಲ ಆರಾಮಾತಾನ.
ಏನೇನು ಪತ್ತೆ ಮಾಡ್ಬೇಕ್ರಿ?
ಹಾ, ಒಂದು ನಾಲ್ಕು ಖಾರದ ಹಸಿಮೆಣಸಿಗೆ ತಗೊಂಡು ಅದ್ರ ಜೊತೆಗೆ ಲವಂಗ ಮೆಣಸು ಹಾಕಿ ಮಿಕ್ಸರ್ನ ಗುರ್ರ ಅಂತ ತಿರುಗಿಸಿ ಆ ನೀರ್ ನೀರು ಮಾಡಿ ಅದ್ರ ಬೆಳಿಗ್ಗೆ ಸಂಜೆಗೆ ಗ್ಲಾಸ್ ನೀರು ಕುಡಿಸ್ಬೇಕು. ಖಾರ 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 ಕುಡಿಸ್ಬೇಕು. ಅದಕ್ಕೂ ಕಡಿಮೆ ಆಗಿಲ್ಲ ಅಂದ್ರ ಇದ್ರ ಏನೇನ್ ತಿನ್ಬೇಕು ಎಲ್ಲ ಡೀಟೇಲ್ಸ್ ಬರ್ದು ಕೊಟ್ಟಿನಿ. ಇದಕ್ಕೆ ಯಾವ್ದು ಕಮ್ಮಿ ಆಗಿಲ್ಲ ಅಂದ್ರ ಇನ್ನೊಂದ್ ನಾಲ್ಕು ಹಸಿಮೆಣಸು ಜಾಸ್ತಿ ಹಾಕಿ ತಿನ್ನಿಸ್ಬಿಡ್ರಿ, ಎಲ್ಲ ಕಡಿಮೆ ಆಗ್ತತೆ. ಹಾ.
ಫೀಸ್ ಎಷ್ಟಾತ್ರಿ ಡಾಕ್ಟ್ರ?
500 ರೂಪಾಯಿ ಪೀಸ್ ಆಗೈತೆ ನೋಡಪ್ಪ.
ಹೌದಾ? ಫೋನ್ ಪೇ ಮಾಡ್ತೀನಿ.
ಅಲ್ಲಿ QR code ಐತೆ ನೋಡಿ, ಮಾಡ.
ಸರ್, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ಅದಾರೇನ್ರಿ?
ಅದರ ಬರ್ರಿ ಒಳಗ, ಬಲಗಾಲ ಇಟ್ಟು ಬನ್ನಿ.
ಕಂಪೌಂಡರ್ ಬಲಗಾಲಕ್ಕೆ ಬರ್ಬೇಕಾ? ಓಕೆ.
ನಿನಗೇನು ಬಂತು ಜಡ್ಡು?
Touching, touching, touching.
ಹಾ.
ಲಕಡಿ ಪಕಡಿ jump. Touching, touching, touching.
ಸರ್, ಯಾವ ತರ ಪೇಷಂಟ್ ಬರಕತ್ತೀವ್ರಿ? ವಿಚಿತ್ರ ಅನಿಸ್ಬಿಡತ್ತಲ್ಲ.
ಜಡ್ಡುಗಳು ಬಹಳ ಆಗ್ಬಿಟ್ಟಾವ. ನೋಡಮ್ ನೋಡಮ್, ಡಾಕ್ಟರ್ ಆಗಿವಲ್ಲ.
ಏನು ಮನೋರೋಗಿನ ಏನೋ ಒಂದು ಅರ್ಥ ಆಗ್ತಾ ಇಲ್ಲ.
ಹೌದು.
ನೋಡಮ್. ಏನಪ್ಪಾ, ಏನಾಗೈತೆ? ಏನ್ ಕೆಲಸ ಮಾಡಕತ್ತಿ?
ನೋಡಿ ಡಾಕ್ಟರ್, ಮೈಯೆಲ್ಲ ಒಂಥರ ಮುಲ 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 ಅಂತ ಇದೆ. ಅದಕ್ಕೆ ನಿಮ್ಮ ಹತ್ರ ಬಂದಿನಿ ಸರ್ ನಾನು.
ಮುಲ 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 ಅಂತೈತ?
ಹೌದು ಸರ್.
ಅವು
ಟಚಿಂಗ್ ಟಚಿಂಗ್ ಟಚಿಂಗ್.
ಸಿದ್ಲಿಂಗ, ಅಲ್ಲಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡು ಮತ್ತೆ.
ಬರ್ತೀಯಪ್ಪ? ಒಳಗ್ ಬರ್ತೀಯನಪ್ಪ?
ಇಲ್ಲ ರೀ, ಬರೋದಿಲ್ಲಪ್ಪ ನಾನು.
ಟ್ರೀಟ್ಮೆಂಟ್ ಮಾಡ್ಬೇಕಪ್ಪ.
ಬ್ಯಾಡಪ್ಪ, ನಾನು ಇಲ್ಲೇ ಮಾಡ್ರಿ, ಇಲ್ಲೇ ಟ್ರೀಟ್ಮೆಂಟ್. ನಿಮ್ ಒಳಗ್ ಬಂದ್ರಪ್ಪ ಅವ್ರದ್ದು ಊರ್ ಬಾಗ್ಲಾಗತ್ತಪ್ಪ ನಮ್ದು.
ಹಂಗ್ ಮಾಡ್ಬೇಡಪ್ಪ.
ಇಲ್ಲಪ್ಪ, ಬರೋದಿಲ್ಲಪ್ಪ ನಾನು.
ಡಾಕ್ಟ್ರೆ, ಇದಕ್ಕೇನ್ರಿ ಪರಿಹಾರ?
ಹಾ, ಮಾತಾಡ್ತೀನಿ ಮಾತಾಡ್ತೀನಿ. ಏನ್ ಕೆಲಸ ಮಾಡ್ತೀವಿ ಅಪ್ಪ ನೀನು?
ಸರ್, ನಾನ್ ಕೆಲಸ ಮಾಡಿದ್ರ ಪೊಲೀಸರು ಹಿಡ್ಕೊಂಡು ಒಳಗಾಕ್ಬಿಡ್ತಾರೆ ಸರ್ ನಮ್ಮನ್ನ.
ಹಾ ಸಿದ್ಲಿಂಗ, ಕೆಲಸ ಮಾಡಿದ್ರ ಪೊಲೀಸ್ ತಗೊಂಡು ಒಳಗಾಗ್ತಾರ? ಅದೆಂತ ಕೆಲಸ ಮಾಡ್ತಾನೆ? ಏನ್ ಕೆಲಸ ಮಾಡ್ತೀನಿ?
ಹೌದ್ ಸರ್, ಹೌದ್ ಸರ್. ಮತ್ತೆ ಬಾಳ ಕಾರ್ಮಿಕಂತ ಒಳಗಾಕಿರ್ ಸರ್ ನಮ್ಮನ್ನ.
ಅದ ಹೆಂಗ? ನೀನು ಬಾಲಕಾರ್ಮಿಕ?
ಹ್ಞೂ ಸರ್.
ಸಿದ್ಲಿಂಗ, ಮೊದಲು ಒದ್ದು ಒಳಗಾಕಿ ಅವನ್ನ.
ಏ ನಡಿ ಹೊರನಡಿ.
ಕಳ್ಸವನ್ನ.
ಟ್ರೀಟ್ಮೆಂಟ್.
ಯಾರೋ ತಗೊಂಡು ಜನ ಬರಂಗ್ ಹೊಡಿಬೇಕು ನಿಮ್ಮನ್ನ. ಮತ್ತೆ ಎದ್ದ ನಿಮ್ ತಲೆ ಕೆಡೋದಲ್ಲ, ನಮ್ದು ತಲೆ ಕೆಡಿಸಿರೋದು. ನಿಮ್ಮಂತವ್ರು ನಮ್ಮ ಆಸ್ಪತ್ರೆಗೆ ಬರಬಾರ್ದು. ಯಾಕ?
ಕಳ್ಸ್
ನಡಿಯಯ್ಯ, ಹೊರ ನಡಿಯಯ್ಯ.
ಕಳ್ಸ್. ಡಾಕ್ಟರ್ ಅನ್ಕಂಡ್ರ, ಮೆಂಟಲ್ ಹಾಸ್ಪಿಟಲ್ ಅನ್ಕಂಡ್ರ. ನಮಸ್ಕಾರ, ಬರ್ರಿ. ಈಗ ನಿಮ್ ತಮ್ಮ ಏನಂತನ್ರಿ, ಹೆಂಗದನ?
ಇಲ್ಲ ಸರ್, ಎಲ್ಲಿ ಹೋದ್ರು ಹಂಗೆ ಅದಾನ ಸರ. ಏನ್ ಮಾಡೋದು ಸರ್, ನಮ್ಗೆ ಏನು ದಿಕ್ಕು ತೋಚ್ತಿಲ್ಲ. ನೀವ್ ಹೇಳಿದ್ರಿ ಸರ್, ನೀವು ಹೇಳಿದಲ್ಲಿ ಹೋಗಿ ಬಂದ್ವಿ, ಮತ್ತೆ ಅಲ್ಲಿಂದ ಬೇರೆ ಕಡೆ ಕಳಿಸಿದ್ರು. ಎಲ್ಲಿ ಹೋದ್ರು ಒಂದೇ ಆಗತ್ತ ಸರ್. ಬಂದಿಂದ ಮತ್ತೆ ಇತ್ತಿತ್ತಲಾಗಿ ವಿಚಿತ್ರ ವರ್ತನೆ ಆಗ್ಬಿಡ ಸರ್ ಅವ್ರು.
ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇದು ಮನುಕುಲಕ್ಕೆ ಇದು ಒಂದು ಸೃಷ್ಟಿಕರ್ತ. ಈ ಸೃಷ್ಟಿ ಹೆಂಗಿದೆ ಅಂತಂದ್ರೆ, ಇದು ಗಂಡನೂ ಅಲ್ಲ ಹೆಣ್ಣುನೂ ಅಲ್ಲ ಅನ್ನೋ ಸೃಷ್ಟಿ. ಈ ಸೃಷ್ಟಿ ನಾವು ನೀವು ಮಾಡಿದ್ದಲ್ಲ, ಇದು ದೇವರು ಮಾಡಿದ ಸೃಷ್ಟಿ. ಆ ಸೃಷ್ಟಿಗೆ ನಾವು ಯಾವತ್ತು ವಿರುದ್ಧ ಕಟ್ಕೋಬಾರ್ದು, ಆಮೇಲೆ ವಿರುದ್ಧವಾಗಿ ಮಾತಾಡಬಾರ್ದು, ಅಸಹ್ಯ ಪಟ್ಕೋಬಾರ್ದು. ಅವ್ರು ಕಂಡ ತಕ್ಷಣ ನಾವು ಕೀಳಾಗಿ ಕಾಣಬಾರ್ದು. ಅವ್ರ ಜೊತೆಗೆ ಪ್ರೀತಿಯಿಂದ ಇರಬೇಕು, ಅವ್ರ ಜೊತೆಗೆ ಅನ್ಯೋನ್ಯವಾಗಿರ್ಬೇಕು. ಆಮೇಲೆ ಅವರು ಸಮಾಜದಲ್ಲಿ ಗೌರವದಿಂದ ಬಾಳಕ್ಕೆ ಅವ್ರಿಗೆ ಹಕ್ಕಿದೆ, ಅವ್ರಿಗೆ ನಾವು ಅವಕಾಶ ಮಾಡಿ ಕೊಡ್ಬೇಕು. ಈಗ ಸಮಾಜದಲ್ಲಿ ಅವ್ರಿಗೆ ಅಗೌರವ ಕಾಣ್ತಾರೆ, ಅವ್ರಿಗೆ ಗೌರವ ಕೊಡ್ತಾ ಇಲ್ಲ ಅಂತೇಳಿ ಅವ್ರಿಗೊಂದು ಮರ್ಯಾದೆ ಇರುವಂತ ಶಬ್ದನ ಬಳಸ್ತಾರೆ. ಆ ಶಬ್ದನೇ ಮಂಗಳಮುಖಿ ಅಂತ. ಅವರು ಬಂದ್ರೆ ಎಲ್ಲ ಮಂಗಳವಾಗುತ್ತದೆ, ಒಳ್ಳೇದಾಗುತ್ತದೆ ಅನ್ನೋದೊಂದು ಭಾವನೆ ಇದೆ. ಮೊಟ್ಟ ಮೊದಲನೇದಾಗಿ ಮನೆಯ ಕುಟುಂಬದ ಸದಸ್ಯರು ಅವ್ರನ್ನ ಪ್ರೀತಿಯಿಂದ ಕಾಣಬೇಕು, ಅವ್ರನ್ನ ಗೌರವಿಸ್ಬೇಕು.
ನಾವೇನ್ ಮಾಡ್ಬಿಡ್ತೀವಿ, ಆ ಆಕಾರ ವಿಕಾರ ಬಂದ ತಕ್ಷಣನೇ ಅವ್ರನ್ನ ಹೀಯಾಳಿಸ್ತೀವಿ, ಮನೆ ಬಿಟ್ಟು ಹೊರಗಡೆ ಹಾಕ್ತೀವಿ. ಅವ್ರು ಎಲ್ಲಿ ಹೋಗ್ಬೇಕು? ಅವರು ನಮ್ ರಕ್ತ ತಾನೆ, ನಮ್ ಕುಡಿ ತಾನೆ ಅಂತ ನಮ್ಮ ತಲೆಯಲ್ಲಿ ಇಟ್ಟುಕೊಂಡು ಅವ್ರಿಗೆ ಒಳ್ಳೆ ರೀತಿಯಿಂದ ಜೀವನ ನಡೆಸಕ್ಕೆ ಅವಕಾಶ ಮಾಡಿ ಕೊಡ್ಬೇಕು. ಆಮೇಲೆ ಈಗ ಸರ್ಕಾರದವರು ಅವರಿಗಾಗಿ ಎಲ್ಲಾ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಆಮೇಲೆ ನೌಕರಿ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಇವೆಲ್ಲ ಅರ್ಥಕೊಂಡು ಅವ್ರಿಗೆ ಮರ್ಯಾದೆ ಕೊಡಬೇಕು. ಹೀಗಾಗಿ ನಾನು ಒಂದೇ ಭಾವನೆ ಹೇಳೋದು, ಅವರು ನಮ್ಮವರೇ, ಅವರು ನಮ್ಮವರಲ್ಲ ಅಂತ ಯಾವತ್ತೂ ತಿಳ್ಕೊಬಾರ್ದು ಅಂತೇಳಿ ನೀವು ಪ್ರೀತಿಯಿಂದ ಕಾಣ್ರಿ, ಅಂತವ್ರನ್ನ ಕರ್ಕೊಂಡ್ಬಂದು ಅವ್ರಿಗೆ ಗೌರವ ಕೊಡ್ರಿ ಅಂತೇಳಿ ನಾವೆಲ್ಲರೂ ಪ್ರೀತಿಯಿಂದ ಕಾಣಬೇಕು, ಪ್ರೀತಿಯ ಭಾವನೆ ಹೊಂದಿರಬೇಕು, ಆಮೇಲೆ ಧೈರ್ಯದಿಂದ ಇರಬೇಕು. ನೀವು ಧೈರ್ಯದಿಂದ ಇರಬೇಕು. ಧೈರ್ಯದಿದ್ರೆ ಅವ್ರಿಗೆ ಖುಷಿ ಆಗುತ್ತೆ, ಅವ್ರು ನಮ್ಮವರಾಗಿ ಜೀವನ ನಡೆಸ್ತಾರೆ. ಇದು ನನ್ನ ಭಾವನೆ. ಸಿದ್ಲಿಂಗ, ನಾವು, ನೀವು, ನೀವು ಎಲ್ಲರೂ ಇಡೀ ಮನುಕುಲವೇ ಅವ್ರಿಗೆ ಗೌರವದಿಂದ ಕಾಣಬೇಕು, ಅವ್ರಿಗೆ ಮರ್ಯಾದೆ ಕೊಡಬೇಕು. ಇದು ನನ್ನ ಭಾವನೆ. ಅರ್ಥ ಆಯ್ತ್ರಿ? ಈಗ ಧೈರ್ಯವಾಗಿರ್ರಿ ನೀವು. ಆಯ್ತು, ಈಗ ನೀವು ಹೋಗ್ಬರ್ರಿ, ಧೈರ್ಯ ಹೋಗ್ಬರ್ರಿ.
ನಾವು ಮಾಡಿರೋ ವಿಡಿಯೋ ಕಾಲ್ಪನಿಕವಾಗಿ ಮನರಂಜನೆಗಾಗಿ.
ಇದು ಯಾರೇ ವೈಯಕ್ತಿಕವಾದಂಥ ವಿಷಯಗಳು ಸಂಬಂಧಪಟ್ಟಿರೋದಿಲ್ಲ. ನಾವು ಮಾಡಿರೋದು ತಮಾಷೆಗಾಗಿ. ಎಲ್ಲ ಕಲಾ ಬಳಗದವರು, ನಮ್ಮ ಕನಕಗಿರಿಯ ಕಲಾವಿದರ ಸ್ನೇಹಿತರು, ಇದು P Kalyan creations ಕನಕಗಿರಿಯ ವತಿಯಿಂದ ಈ ಒಂದು ಸಣ್ಣ ಒಂದು ಪ್ರಯತ್ನ. ಎಲ್ಲರೂ ನಮಗೆ ಆಶೀರ್ವದಿಸಿ ಸಪೋರ್ಟ್ ಮಾಡಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್
ನೋಡಿ.
ಶೇರ್ ಮಾಡಿ.
ಮಾಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.
ವಿನಂತಿ.